ವರ್ಗಾವಣೆಗೊಂಡ ಮುರುಗೋಡು ಕೃಷಿ ಅಧಿಕಾರಿ ನಾಗೇಶ್ ವಿರಕ್ತಮಠ ಅವರ ಬೀಳ್ಕೊಡುವ ಸಮಾರಂಭ, ಅವರ ಕಾರ್ಯ ಶ್ಲಾಘನೀಯ: ಎಫ್.ಎಸ್. ಸಿದ್ದನಗೌಡರ್. ರೈತರಿಗೆ ಸರ್ಕಾರದಿಂದ ದೊರಕುವ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಒದಗಿಸಿಕೊಡುವಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸಿದ ನಾಗೇಶ್ ವಿರಕ್ತಮಠ ಅವರು ರೈತರ ಪ್ರೀತಿಗೆ ಪಾತ್ರರಾಗಿದ್ದು, ಯುವ ಅಧಿಕಾರಿಗಳ ಸೇವೆ ಸ್ಮರಣೀಯ ಎಂದು ನ್ಯಾಯವಾದಿ ಎಫ್.ಎಸ್. ಸಿದ್ದನಗೌಡರ್ ಹೇಳಿದ್ದಾರೆ. ಅವರು ಗುರುವಾರ ದಿನಾಂಕ 25ರಂದು ಸವದತ್ತಿ ತಾಲೂಕಿನ ಮುರುಗೋಡ್ ರೈತ ಸಂಪರ್ಕ ಕೇಂದ್ರದಲ್ಲಿ ಕೃಷಿ ಅಧಿಕಾರಿ ನಾಗೇಶ್ ವಿರಕ್ತಮಠ ಅವರ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿ ಮಾತನಾಡುತ್ತಿದ್ದರು. ಕೃಷಿ ಅಧಿಕಾರಿ ಯಮನಪ್ಪ ಎಂ ಮಾತನಾಡಿ, 5 ವರ್ಷಗಳ ಕಾಲ ಮುರುಗೋಡ್ ಕೃಷಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ಈಗ ಬೆಳಗಾವಿ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ತಾಂತ್ರಿಕ ಅಧಿಕಾರಿಯಾಗಿ ವರ್ಗಾವಣೆಯಾಗಿದ್ದು, ಅವರ ಸೇವೆ ಶ್ಲಾಘನೀಯ ಎಂದರು. ಇನ್ನು ವರ್ಗಾವಣೆಯಾದ ಕೃಷಿ ಅಧಿಕಾರಿ ನಾಗೇಶ್ ವಿರಕ್ತಮಠ ಮಾತನಾಡಿ, ಕಾಲೇಜು ಮುಗಿದು ತಕ್ಷಣ ಕೃಷಿ ಇಲಾಖೆಯ ಬಗ್ಗೆ ಮಾಹಿತಿ ಇರಲಿಲ್ಲ. ಆದರೆ ಸೇವೆಗೆ ಸೇರಿದ 5 ವರ್ಷಗಳ ಕಾಲ ರೈತರ ಜೊತೆ ಬೆರೆತು ಅವರ ಕಷ್ಟ ಸುಖಗಳನ್ನು ಅರಿತಿದ್ದೇನೆ. ಈ ಭಾಗದ ರೈತರ ಸಹಕಾರ ಎಂದಿಗೂ ಮರೆಯುವುದಿಲ್ಲ ಎಂದರು. ವರ್ಗಾವಣೆಯಾದ ಅಧಿಕಾರಿ ನಾಗೇಶ್ ಅವರನ್ನು ಕೃಷಿ ಇಲಾಖೆಯ ಕಾರ್ಯಾಲಯದಲ್ಲಿ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಇದೇ ವೇಳೆ ಕಂದಾಯ ಇಲಾಖೆ ಅನುಗಾರರು, ರೈತರು, ಕೃಷಿ ಸಖಿಯರು, ಪಿಕೆಪಿಎಸ್ನವರು, ವಿವಿಧ ಇಲಾಖೆಯವರು ಕೂಡ ಅವರನ್ನು ಸನ್ಮಾನಿಸಿದರು. ಇದೇ ವೇಳೆ ಉಪತಹಸೀಲ್ದಾರ್ ಡಿಬಿ ಅಲ್ಲಯ್ಯನವರ್ಮಠ್, ಫಿಜಿ ಫೌಂಡೇಶನ್ ಅಧ್ಯಕ್ಷ ನಾಗರಾಜ್ ದೇಸಾಯಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸನಗೌಡ ಪಾಟೀಲ್, ಕೃಷಿ ಅಧಿಕಾರಿ ಎಂಎ ಅಮಠೆ, ಯುವ ರೈತ ರವಿ ಕುರ್ವೆಟ್, ನಿವೃತ್ತ ಕೃಷಿ ಅಧಿಕಾರಿ ಎಂಡಿ ಸಾಲಳ್ಳಿ, ಕೃಷಿ ಸಖಿ ಸ್ಮಿತಾ ಹಿರೇಮಠ್ ಅನಿಸಿಕೆ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಬೆಳಗಾವಿ ಜಿಲ್ಲಾ ಗ್ರಾಮ ಸಹಾಯಕರ ಸಂಘದ ಜಿಲ್ಲಾಧ್ಯಕ್ಷ ಮಹಾದೇವಪ್ಪ ಇಂಗಳಗಿ, ರೈತರಾದ ವಿಶ್ವನಾಥ್ ರೇವಣ್ಣವರ್, ಮಂಜುನಾಥ್ ಮುರ್ಕಿಭಾವಿ, ಬಸವರಾಜ್ ರೇವಣ್ಣವರ್, ಬಸವರಾಜ್ ತೋಟ್ಗಿ, ಬಸವರಾಜ್ ವಾರದ್, ಪ್ರಕಾಶ್ ಸಿದ್ದಗೌಡರ್, ಕೃಷಿ ಇಲಾಖೆಯ ಸಿಬ್ಬಂದಿ ವರ್ಗದವರು ಮತ್ತಿತರರು ಉಪಸ್ಥಿತರಿದ್ದರು. ಕೃಷಿ ಇಲಾಖೆಯ ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕಿ ಶ್ವೇತಾ ಕೋಟ್ಗಿ ನಿರೂಪಿಸಿ ವಂದಿಸಿದರು.
ಮುರುಗೋಡು ಹೋಬಳಿಯಲ್ಲಿ ಯಾವುದೇ ಒಂದು ಸೆಂಟ್ರಲ್ ಟೀಮ್ ಬಂದರೂ ಸಹಿತ ನಾವು ಅವರು ಜಂಟಿಯಾಗಿಯೇ ಎಲ್ಲ ಕಾರ್ಯ ಮಾಡ್ತಿದ್ವಿ ನಾವು. ಅಂದರೆ ಏನು ಸರ್ ಹೆಂಗೆ ಮಾಡೋನು ಅಂತ ಕ್ರಾಪ್ ಸರ್ವೆ ಬರಲಿ, ಏನೇ ಒಂದು ಸಮಸ್ಯೆ ಬಂದರೂ ಸಹಿತ ಅವರು ನಾವು ಒಂದು ಒಬ್ಬ ಒಳ್ಳೆಯ ಅಧಿಕಾರಿಯವರು ನಮ್ಮ ಜೊತೆಯಲ್ಲಿ ಕೆಲಸ, ನಾವು ಅವರು ಕೂಡಿ ಕೆಲಸ ಮಾಡಿದ್ರು ಅಂತೇಳಿ ನಮಗೂ ಒಂದು ಹೆಮ್ಮೆ ಇದೆ. ಇದೇ ರೀತಿ ಇನ್ನು ಮುಂದೆ ಸಹಿತ ಅವರು ನಮ್ಮ ಸಲಹೆ ಸಹಕಾರ ಯಾವತ್ತೂ ಇರಲಿ ಅಂತೇಳಿ, ಹಾಗೂ ಮುರುಗೋಡು ಮಹಾಂತೇಶ್ ಮಠದ ಇದ್ರ ನೆಲೆಸಿದಂಥ ಊರಲ್ಲಿ ಅವರು ಒಳ್ಳೆಯ ಕೆಲಸ ಮಾಡಿದರು. ಫಸ್ಟ್ ಅಪಾಯಿಂಟ್ಮೆಂಟ್ ಇಲ್ಲೇ ಅನಿಸ್ತೈತೆ ಅವ್ರದ್ದು.
ಪಂಚ್ ನ್ಯೂಸ್ಗಾಗಿ ಮುರುಗೋಡದಿಂದ ಉಮೇಶ್ ಬೋಗೂರ್.